ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಚಾಗೆ ಚಾವತ್ತು ಇರುವಂತಹ ವಿವಿಧ ಪದಗಳನ್ನು ಓದುವಂತಹ ಪ್ರಯತ್ನವನ್ನು ಮಾಡೋಣ. ಓದೋಣವೇ?
ಓದೋಣ, ಓದೋಣ.
ಎಸ್. ಮೊದಲನೇ ಪದದ ಮೊದಲನೇ ಅಕ್ಷರ ಯಾವುದಿದು? ಯಾವ ಅಕ್ಷರ?
ಆ.
ಅ. ಎರಡನೇ ಅಕ್ಷರ ಅದು? ಹಾ, ಚಾಗೆ ಚಾವತ್ತಿದೆ. ಏನಂತ ಹೇಳಬೇಕು?
ಛ.
ಛ. ನೋಡಿ ಮಕ್ಕಳೇ, ಒತ್ತಕ್ಷರ ಇದ್ದಂಥ ಸಂದರ್ಭದಲ್ಲಿ ಆ ಪದವನ್ನು ಒತ್ತಿ ಉಚ್ಚಾರ ಮಾಡಿ. ಓಕೆ, ಚಾಗೆ ಚಾವತ್ತು ಛ.
ರಿ.
ರಿ.
ಅಚ್ಚರಿ.
ಅ ಛ ರಿ, ಅಚ್ಚರಿ. Very good. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಯಾವ ಅಕ್ಷರ ನೋಡಿ, ನೀವೇ ಹೇಳಿ, ಯಾವ ಅಕ್ಷರ ಇದು?
ಆ.
ಅ, ಆ, ದೀರ್ಘ ಸ್ವರ ಆ. ಎರಡನೇ ಅಕ್ಷರ ಯಾವ್ದಿದು?
ಶ.
ಶ. ಶಾಗೆ ಏನು ಮಾಡಿದ್ದಾರೆ?
ಸಾವತ್ತು.
ಚಾವತ್ ಹಾಕಿದ್ದಾರೆ. ಶಾಗೆ ಚಾವತ್ ಹಾಕಿದ್ರೆ ಶ್ಚ.
ಛ.
ಏನಂತ ಹೇಳ್ಬೇಕು? ಶ್ಚ. ಶ ಛ, ಶ್ಚ ಅನ್ಬೇಕು. ಮೂರನೇ ಅಕ್ಷರ ಯಾವ್ದು?
ಅರ್.
ಹಾ, ಅರ್ಕಾವತ್ ಇದೆ. ಅರ್ ಯ.
ಯ.
ಅರ್ಕಾವತ್ ಇದ್ದಾಗ ಮಕ್ಕಳೇ ಫಸ್ಟ್ ಅರ್ಕಾವತ್ ಹೇಳಬೇಕು, ಆಮೇಲೆ ಅಲ್ಲಿರುವಂತಹ ವ್ಯಂಜನಾಕ್ಷರವನ್ನು ಉಚ್ಚಾರ ಮಾಡಬೇಕು. ಆ ಶಾಗೆ ಚಾವತ್ತು ಛ.
ಆ ಚ ಅರ್ ಆಶ್ಚರ್ಯ.
ಅರ್ ಯ. ಇನ್ನೊಂದ್ಸರಿ ಹೇಳಿ.
ಆಶ್ಚರ್ಯ.
ಆಶ್ಚರ್ಯ ಅಂತನಾ?
ಆಶ್ಚರ್ಯ.
ಆ ಆ ಶ್ಚ ಅರ್ ಯ, ಆಶ್ಚರ್ಯ. ಆಶ್ಚರ್ಯ ಅಲ್ಲ, ಆಶ್ಚರ್ಯ ಅಂತ ಉಚ್ಚಾರ ಮಾಡಬೇಕು. ಇದ್ಯಾವ ಅಕ್ಷರ?
ಸು.
ಸರಿಯಾಗಿ ನೋಡಿ. ಚಾಗೆ ತರ್ಕಟ್ಟು ಚ. ಇದು ಚೂಗೆ ಚಾವತ್ತು.
ಚು.
ಏನಂತ ಹೇಳ್ಬೇಕು?
ಚು.
ಛು. ಚಾಕುಂಬು ಚೂಗೆ ಚಾವತ್ತು ಛು. ಚ.
ಸು.
ಛು.
ಚು. ಸಸ್ಸು.
ಚ ಛು ಕೂಡ್ಸಿದ್ರೆ ಚಚ್ಚು.
ಚಸ್ಸು.
ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು?
ಸು.
ಚಾಕುಂಬು ಛು.
ಸು.
ಛೂಗೆ ಚಾವತ್ತಿದೆ.
ಸಾವತ್ತು.
ಏನಂತ ಹೇಳ್ಬೇಕು?
ಸು.
ಹ?
ಸು.
ಛು. ಇದೇ ಅಕ್ಷರ ಮ.
ಧು.
ಧುಗೆ ದಾವತ್ತಿದೆ.
ದಾವತ್.
ಧು ಕೂಡ್ಸೇಳಿ.
ಸುಸುಮದ್ದು.
ಹಾ ಮಕ್ಕಳೇ, ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ. ಚು ಛು ಚು ಛು ಮ ಧು ಮಧು. ನೋಡಿ, ಧು ಛು ಒತ್ತಿ ಉಚ್ಚಾರ ಮಾಡಬೇಕು. ಚುಚ್ಚು ಮಧು. Very good. ಮುಂದಿನ ಪದ ಮೊದಲನೇ ಅಕ್ಷರ ಹ.
ಹ. ಛ.
ಯಾವ ಅಕ್ಷರ ಇದು?
ಚಿ.
ಚೀಗೆ ಚಾವತ್ತು ಛಿ.
ಚಿ. ರಿ.
ರಿ.
ಹಚ್ಚರಿ.
ಹ?
ಹಚ್ಚಿರಿ.
ಏನ್ ತಗೋಬೇಕು ಅದಕ್ಕೆ?
ಹಚ್ಚಿರಿ.
ಅದಕ್ಕೆ ಹ ಛಿ ರಿ ಕೂಡ್ಸೇಳಿ.
ಹಚ್ಚಿರಿ.
ಎಸ್, ಹಚ್ಚಿರಿ. ಮುಂದಿನ ಪದ ಮೊದಲನೇ ಅಕ್ಷರ ನಾಕುಂಬೂನು.
ನು. ಚು.
ಚೂಗೆ ಚಾವತ್ತು ಛು.
ಸು. ನು.
ನಾಕುಂಬಿಳಿ ನೂ ರು.
ರು. ನುಚ್ಚು ನೂರು.
ನು ಛು ನೂರು. ನುಚ್ಚು ನೂರು. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಮೆ.
ಮಕೇತ್ವ ಮೇ.
ಚು.
ಚುಗೆ ಚಾವತ್ತು ಛು.
ಗೆ.
ಗಕೇತ್ವ ಗೆ.
ಮೆಚ್ಚುಗೆ.
ಮೆ ಛು ಗೆ ಮೆಚ್ಚುಗೆ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ಬೆ.
ಬಾಕೇತ್ವ ಬೆ.
ಚ.
ಚಾಗೆ ಚಾವತ್ತು ಛ.
ನೆ.
ನೆ. ಕೂಡ್ಸೇಳಿ.
ಬೆಚ್ಚನೆ.
ಬೆ ಛ ನೆ ಬೆಚ್ಚನೆ. Very good.
ಈ.
ಈ.
ಛೆ.
ಛೆಗೆ ಛವತ್ತು ಛೆ.
ಚಾವತ್ತು
ಕೂಡ್ಸೇಳಿ.
ಇಚ್ಛೆ.
ಈ ಛೆ ಇಚ್ಛೆ. Very good.
ಚೋ.
ಚಾಕೋತ್ವ ಛೋ.
ಚ.
ಚಾಗೆ ಚಾವತ್ತು ಛ.
ಲ.
ಲ.
ಚೊಚ್ಚಲ.
ಮುಚ್ಚು ಗಟ್ಟಿಯಾಗಿ ಹೇಳಿ.
ಚೊಚ್ಚಲ.
ಇನ್ನೊಂಚೂರು ಗಟ್ಟಿಯಾಗಿ.
ಚೊಚ್ಚಲ.
ಚೋ ಛ ಲ ಚೊಚ್ಚಲ.
ಪ.
ಪ.
ಚ.
ಚಾಗೆ ಚಾವತ್ತು ಛ.
ಡಿ.
ಡಿ.
ಪಚ್ಚಡಿ.
ಪ ಛ ಡಿ ಪಚ್ಚಡಿ. ಗುಡ್.
ಹೆ.
ಹಕೇತ್ವ ಹೇ.
ಚ.
ಚಾಗೆ ಚಾವತ್ತು ಛ.
ಳ.
ಳ.
ಹೆಚ್ಚಳ.
ಹೆ ಛ ಳ ಹೆಚ್ಚಳ. Very good.
ಕೋ.
ಕಾಕೋತ್ವ ಕೋ.
ಚಿ.
ಚೀಗೆ ಚಾವತ್ತು ಛಿ.
ನು.
ನ.
ಕೋಚಿನ್.
ಕೋಚಿನ್ ಅಂತನಾ? ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಬೇಕು.
ಕೋಚಿನ್.
ಇದು ಬರೀ ಕೋ ಅಷ್ಟೇ, ಕೋ ಅಲ್ಲ. ಕೋ ಚಿ ನ ಹೇಳಿ.
ಚಿನ್. ಕೊಚ್ಚಿನ್.
ಎಸ್, ಕೋ ಚಿ ನ್ ಕೊಚ್ಚಿನ್. Very good.
ಅ.
ಆ.
ಚು.
ಚುಗೆ ಚಾವತ್ತು ಛು.
ಮೆ.
ಮೆ.
ಚು.
ಚುಗೆ ಚಾವತ್ತು ಛು.
ಅಚ್ಚುಮೆಚ್ಚು.
ಅಚ್ಚು ಮೆಚ್ಚು ಅಚ್ಚು ಮೆಚ್ಚು. Very good.
ಹೆ.
ಹಕೇತ್ವ ಹೇ.
ಚು.
ಚುಗೆ ಚಾವತ್ತು ಛು.
ಹೆಚ್ಚು.
ಹೆ ಛು ಹೆಚ್ಚು. Very good.
ಕ.
ಕಾಗೆ ತರ್ಕಟ್ಟು ಕ.
ಚಿ.
ಚೀಗೆ ಚಾವತ್ತು ಛಿ.
ಛಿ. ತು.
ತು.
ಹೆಚ್ಚಿತು.
ಎಲ್ಲಿದೆ? ಹೇ ಎಲ್ಲಿದೆ?
ಕಚ್ಚಿತು.
ಹಾ, ಕಾಗೆ ತರಗಟ್ಟು ಕ ಛಿ ತು.
ಕಚ್ಚಿತು.
ಕಚ್ಚಿತು. Very good.
ರ.
ರಾಗೆ ತರಗಟ್ಟು ರ.
ಛೆ.
ಛೇಗೆ ಚಾವತ್ತು ಛೆ.
ಛೆ. ರಚ್ಚೆ.
ರ ಛೆ ರಚ್ಛೆ.
ಅ.
ಅ.
ಕಿ.
ಕೀಗೆ ಕಾವತ್ತು ಖಿ.
ನು.
ನು.
ಚು.
ಚುಗೆ ಚಾವತ್ತು ಛು.
ಅಕ್ಕಿ ನುಚ್ಚು.
ಅಕ್ಕಿ ಅಕ್ಕಿ ನು ಛು ನುಚ್ಚು ಅಕ್ಕಿ ನುಚ್ಚು. Very good.
Way.
Way.
ಚ.
ಚಾಗೆ ಚಾವತ್ತು ಛ.
ಚ.
ವೆ ಛ, ವೆಚ್ಚ. ಹೀಗೆ ಒತ್ತಕ್ಷರ ಇರುವಂತಹ ಅಕ್ಷರವನ್ನ ಒತ್ತಿ ಉಚ್ಚಾರ ಮಾಡಿ ಮಕ್ಕಳೇ. ಮುಂದಿನ ಅಕ್ಷರ.
ಕೋ.
ಕಾಕೋತ್ವ ಕೋ.
ಚಿ.
ಚೀಗೆ ಚಾವತ್ತು ಛಿ.
ತು.
ತು.
ಕೊಚ್ಚಿತು.
ಕೋ ಛಿ ತು, ಕೊಚ್ಚಿತು. ಗುಡ್.
ಮ.
ಮಾಗೆ ತಗಟ್ಟು ಮಾ.
ಛೆ.
ಛೇಗೆ ಚಾವತ್ತು ಛೆ.
ಮಚ್ಚೆ.
ಮ ಛೆ, ಮಚ್ಚೆ.
ಕೆ.
ಕಕ್ಕೇತ್ವ ಕೆ.
ಚ.
ಚಾಗೆ ಚಾವತ್ತು ಛ.
ಲು.
ಲು.
ಕೆಚ್ಚಲು.
ಕೆ ಛ ಲು, ಕೆಚ್ಚಲು. Very good.
ನಿ.
ನಿ.
ಚ.
ಚಾಗೆ ಚಾವತ್ತು ಛ.
ಳ.
ಳ.
ನಿಚ್ಚಳ.
ನಿ ಛ ಳ, ನಿಚ್ಚಳ. ಹೀಗೆ ಒತ್ತಕ್ಷರ ಇರುವಂತಹ ಅಕ್ಷರವನ್ನು ಒತ್ತಿ ಉಚ್ಚಾರ ಮಾಡಿ. ಮುಂದಿನ ಅಕ್ಷರ ಎ.
ಚ.
ಚಾಗೆ ಚಾವತ್ತು ಛ.
ರ.
ರ.
ಎಚ್ಚರ.
ಎಚ್ಚರ. Very good.
ಗು.
ಗು.
ಭ.
ಬಾಗೆ ಬಾವತ್ತು ಭ.
ಚಿ.
ಚೀಗೆ ಚಾವತ್ತು ಛಿ.
ಗುಬ್ಬಚ್ಚಿ.
ಗುಬ್ಬಚ್ಚಿ. ನೋಡಿ ಮಕ್ಕಳೇ, ಇಲ್ಲೂ ಒತ್ತಕ್ಷರ ಇದೆ, ಇಲ್ಲೂ ಒತ್ತಕ್ಷರ ಇದೆ. ಅವೆರಡನ್ನೂ ಕೂಡ ಒತ್ತಿ ಉಚ್ಚಾರ ಮಾಡಬೇಕು. ಗು ಭ ಛಿ, ಗುಬ್ಬಚ್ಚಿ. Very good.
ಕಿ.
ಕಿ.
ಚು.
ಚೂಗೆ ಚಾವತ್ತು ಛು.
ಶು. ಕಿಚ್ಚು.
ಕಿ ಛು, ಕಿಚ್ಚು. Very good.
ಹು.
ಅವರಿಗೆ ವ್ಯಂಜನ ಹಾಕೊಂಬು ಹು.
ಚು.
ಚೂಗೆ ಚಾವತ್ತು ಛು.
ಹುಚ್ಚು.
ಹು ಛು, ಹುಚ್ಚು.
ಮು.
ಮು.
ಚು.
ಚೂಗೆ ಚಾವತ್ತು ಛು.
ಮುಚ್ಚು.
ಮು ಛು, ಮುಚ್ಚು. Very good. ಯಾವ ಅಕ್ಷರ ಇದು?
ಕು.
ಹಾ, ಕಾಕುಂಬು ಕು.
ಚು.
ಚೂಗೆ ಚಾವತ್ತು ಛು.
ಕುಚ್ಚು.
ಕು ಛು, ಕುಚ್ಚು.
ಬಿ.
ಬಿ.
ಚು.
ಚೂಗೆ ಚಾವತ್ತು ಛು.
ಬಿಚ್ಚು.
ಬಿ ಛು, ಬಿಚ್ಚು.
ಕೆ.
ಕಾಕೇತ್ವ ಕೆ.
ಚು.
ಚೂಗೆ ಚಾವತ್ತು ಛು.
ಕೆಚ್ಚು.
ಕೆ ಚು, ಕೆಚ್ಚು.
ಪೆ.
ಪಾಕೇತ್ವ ಪೇ.
ಚ.
ಚಕಿಳಿ ಚಾಗೆ ಚಾವತ್ ಹಾಕಿದ್ದಾರೆ. ಏನಂತ ಹೇಳಬೇಕು?
ಚ.
ಛ.
ಗು.
ಗು.
ಪೆಚ್ಚಾಗು.
ಪೆ ಛ ಗು, ಪೆಚ್ಚಾಗು. Very good.
ಮು.
ಮಾಕೊಂಬು ಮು.
ಚ.
ಚಾಗೆ ಚಾವತ್ತು ಛ.
ಳ.
ಳ.
ಮುಚ್ಚಳ.
ಮು ಛ ಳ, ಮುಚ್ಚಳ. ಗುಡ್.
ಬ.
ಬ.
ಚ.
ಚಾಗೆ ಚಾವತ್ತು ಛ.
ಲು.
ಲು.
ಬಚ್ಚಲು.
ಬ ಛ ಲು, ಬಚ್ಚಲು. Very good.
ಹು.
ಅವರಿಗೆ ವ್ಯಂಜನ ಹಾಕಂಬು ಹು.
ಚ.
ಚಕ್ಲಿ ಚಾಗೆ ಚಾವತ್ತು ಛ.
ಟ.
ಟ.
ಹುಚ್ಚಾಟ.
ಹು ಛ ಟ, ಹುಚ್ಚಾಟ.
ಹೆ.
ಹಕೇತ್ವ ಹೇ.
ಸು.
ಚೂನ. ಹಾ, ಛೇಗೆ ಚಾವತ್ತಿದೆ.
ಛೆ.
ಛೆ.
ಸು.
ಚೂಗೆ ಚಾವತ್ತು ಛು.
ಹೆಚ್ಚಸು.
ಎಂತದ್ದು?
ಎಚ್ ಸು.
ಹೆ ಛ ಚು, ಹೆಚ್ಚೆಚ್ಚು. ಇನ್ನೊಂದ್ಸರಿ ಹೇಳಿ.
ಹೆಚ್ಚೆಚ್ಚು.
ಹೆಚ್ಚೆಚ್ಚು. ಮುಂದಿನ ಪದ ಮೊದಲನೇ ಅಕ್ಷರ.
ಕೆ.
ಕಾಕೆ ತ್ವಾ ಕೆ.
ಸ.
ಚಾಗೆ ಚಾವತ್ತು ಛ.
ಲು.
ಲು.
ಕೆಚ್ಚಲು.
ಕೆ ಛ ಲು. ಕೂಡ್ಸಳಿ.
ಕೆಚ್ಚಲು.
ಕೆಚ್ಚಲು. ಈಗ ಇನ್ನೊಂದು ಪದ ಇದೆ, ಹೀಗಿದೆ, ಓದ್ತೀರಾ ಇದನ್ನ? ಇದು ಯಾವ ಅಕ್ಷರ?
ಬ.
ಬ.
ಚ.
ಚಾಗೆ ಚಾವತ್ತು ಛ.
ಲು.
ಲು.
ಬಚ್ಚಲು.
ಬ ಛ ಲು, ಬಚ್ಚಲು. Very good.